ಇದ ನೋಡು Hanumanth ಮನಿಯಪ್ಪ.
ಇದಿಷ್ಟ ಸಣ್ಣ ಮನಿ ರೀ. ಆದ್ರೆ ಕೆಲವೊಂದಿಷ್ಟು ಮಂದಿ ಬಿಲ್ಡಿಂಗ್ ಐತಿ, ಅದೈತಿ, ಇದೈತಿ, ದೊಡ್ಡ ದೊಡ್ಡ ಆರ್ ಸಿ ಸಿ ಅವ್ರ ಹಾಕ್ಸ್ಕೊಡ್ಬೇಕಂತೀರಿ.
ಅವ್ರ ಹಾಕ್ಸ್ಕೊಡ್ಬೇಕು ನನಗೆ. ಹೌದು, ಹಿಂಗಂತಾರ ನೋಡು, ಅವ್ರ ಹಾಕ್ಸ್ಕೊಡ್ಬೇಕು ನನಗೆ.
ಹಾ ರೀ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾ ನಿಮ್ಮ SIMPLE SIDDU. ನಾ ಈಗ ಸದ್ಯ ಇರೋದು ನಮ್ಮ ಉತ್ತರ ಕರ್ನಾಟಕದ ಹುಲಿ ಬಿಗ್ ಬಾಸ್ ಹನುಮಂತ ಅವರ ಊರು ಹಾವೇರಿ ಜಿಲ್ಲಾ ಚೆಲ್ಲೂರು ಬಡ್ನಿ ತಾಂಡ ಒಳಗೆ. ನಿಮ್ಗೆ ಗೊತ್ತಿರ್ಬೇಕು, ಹನುಮಂತ ಅವರು ಡೈರೆಕ್ಟಾಗಿ ಗ್ರ್ಯಾಂಡ್ ಫಿನಾಲೆಗೆ ಸೆಲೆಕ್ಟ್ ಆಗ್ಯಾರ. ಸೊ ಮಗ ಗ್ರ್ಯಾಂಡ್ ಫಿನಾಲೆಗೆ ಹೋಗಿದ್ದಕ್ಕೆ ತಂದೆ ತಾಯಿ ರೆಸ್ಪಾನ್ಸ್ ಹೆಂಗೈತೆ ಅಂತೇಳಿ ನೋಡೋನು ಬರ್ರಿ. ಗಾಯ್ಸ್, ಇದೆ ನೋಡ್ರಿ ಬಿಗ್ ಬಾಸ್ ಒಳಗಿರುವಂಥ ಹನುಮಂತ ಅವ್ರ ಮನಿ. ಕೆಲವೊಂದು ಜನ ಆ ಬಿಲ್ಡಿಂಗ್ ಐತಿ, ಈ ಬಿಲ್ಡಿಂಗ್ ಐತಿ, ಅಂಥದೈತಿ ಇಂಥದೈತಿ ಅಂತ ಹೇಳ್ತಾರೆ. ಬಟ್ ಇದೇ ನೋಡ್ರಿ ರಿಯಾಲಿಟಿ ಏನೈತೆ ಅನ್ನೋದು. ಇದೇ ಅವ್ರ ಮನಿ. ಬರ್ರಿ ಅವರ ತಂದೆ ತಾಯಿಯನ್ನ ಮಾತಾಡ್ಸೋನು. ಅಜಾರ್ ನಮಸ್ಕಾರ ರೀ.
ನಮಸ್ಕಾರಪ್ಪ.
ಈಗ ಹನುಮಂತ ಅವರು ಸೀದಾ ಗ್ರ್ಯಾಂಡ್ ಫಿನಾಲೆಗೆ ಹೋಗ್ಯಾರಲ್ರಿ, ಏನು ಅನ್ಸೈತ್ರಿ ನಿಮ್ಗೆ?
ನಮಗೆ ಚಲೋ ಅನ್ನಿಸ್ತೈತೆ ರೀ, ಚಲೋ ಅನ್ನಿಸ್ತೈತಿ.
ಹಾಂ ರೀ.
ನಾವು ಒಬ್ಬರ ಕೈಯಾಗ ಬಡವ್ರ ಮಕ್ಳು ದುಡ್ಕೊಂತ ಹೋದಾರ, ಚಲೋ ಅನ್ನಿಸ್ತೈತೆ ರೀ, ಚಲೋ ಅನ್ನಿಸ್ತೈತಿ. ಈಗ ನೋಡಿರಿ, ಎಲ್ಲಾರ ಹೋಗ್ಯಾರ, ಅವರು ನಮ್ಮರ, ಅವರು ನಮ್ಮರ, ಅವ್ರೇನು ನಮ್ಮರ.
ಹಾಂ ರೀ. ಹೊರಗೆ ಹೋದವ್ರು ನಿಮ್ಮವ್ರಿ. ಹಾಂ ರೀ.
ನಮ್ಮ ಮಗ ಹೋಗ್ಯಾನ ಅಂತ ಅವನ ಅಷ್ಟಲ್ರಿ, ನಮ್ಮ ಮಗನ ಹೌದು, ಅವರು ನಮ್ಮ ಅಣ್ಣ ತಮ್ಮಗಳು ಹೌದು, ಅಕ್ಕ ತಂಗಿಯರು ಹೌದು, ಎಲ್ಲರೂ ನಮ್ಮರ ಅವರು.
ಹಾಂ ರೀ.
ಅವ್ರೇನು ಬೇರೆ ಅಲ್ಲ. ಹೋಗ್ಯಾರ ಅಂತಂದ್ರೆ ಬಳಿಕ ಅದ್ರಾಗ ಏನೋ ಇರ್ಬೋದು, ಸೋಲು ಇರ್ಬೋದು, ಗೆಲುವು ಇರ್ಬೋದು.
ಹಾಂ ರೀ.
ಸೋತವರು ನಮ್ಮವ್ರ, ಗೆದ್ದವರು ನಮ್ಮವ್ರ.
ಇಂಥ ಗುಣ ಎಲ್ಲರಲ್ಲಿ ಬರಲ್ಲ ನೋಡ್ರಿ. ನಿಮ್ಮ ಮಾತಿಂದ ಕೇಳಾಕ್ತೀರಿ ನಾವು.
ಹ್ಞೂ ರೀ, ಹ್ಞೂ ರೀ.
ಪ್ರತಿಯೊಬ್ರು ಕಂಟೆಸ್ಟೆಂಟ್ ಅವ್ರ ತಂದೆ ತಾಯಿ ಕಡೆಯಿಂದ ಈ ಮಾತು ಬಂದ್ರೆ ಭಾಳ ಚಲೋ ಅನ್ಸೈತ್ರಿ, ಹೌದಿಲ್ರಿ?
ನಮಗೆಲ್ಲಾರು ಅಷ್ಟೇ ರೀ.
ಹಾಂ ರೀ.
ಎಲ್ಲಾರ ಮತ್ತು ಹೋಗ್ಯಾರ ಅಂತಂದ ಬಳಿಕ ಒಟ್ಟೂರು ಗೆಲ್ತ ಗೆಲ್ಲಿದ್ರ ಅಂತಂತಂದ್ರೆ ಹೆಂಗೆ ರೀ? ಒಬ್ಬರು ಸೋಲೋರು ಗೆಲ್ಲೋರು, ಹ್ಞೂ ಬರೀ ಗೆಲೋರು ಇರೋದು ರೀ.
ಯಾರು ಒಟ್ಟ ಒಟ್ಟ ಒಬ್ಬ ಗೆಲ್ಬೇಕ್ರಿ ಏನಂತ.
ಅದು ಬಿಗ್ ಬಾಸ್ ಮನೆ ಅಂತಂದ್ರೆ ನಮ್ಮ ಮನೆ ಇದ್ದಂಗೆ. ಹೆಂಗೆ ಇರ್ಬೇಕು, ಅಡ್ಗೆ ತಾನ ಹೆಂಗೆ ಮಾಡ್ಕೋಬೇಕು, ನಾವು ಊಟ ಹೆಂಗೆ ಮಾಡ್ತೀವಿ, ಕಸ ಹೆಂಗೆ ಹೊಡ್ಕೋಬೇಕು, ಹೆಂಗೆ ಬೆಳ್ಕೋಬೇಕು ಅಂತ ನಂತದ್ದು ನಮ್ದು ಮನೆ.
ಈಗ ಹನುಮಂತಾಟ ಸರಳವಾಗಿ ಹೆಂಗ್ ಬೆಳ್ ಬೆಳ್ಕೊಂಡ್ರಿ ಊಟ?
ಅದೇನು ಬೇರೆದಾರ ಏನು ಹಂಗೆ ಕುರಿ ಕಾಯ್ಕೊಂತ ಕುರಿ ಕಾಯ್ಕೊಂತ ಹೋದ.
ಹಾಂ ರೀ.
ಮತ್ತು ಅತ್ತಾಗ ಒಂದು ಸ್ವಲ್ಪ ಸಾಲಿಗೆ ಹೊಕ್ಕಿದ್ದ. ಒಟ್ಟೊಟ್ಟು ಹಂಗೆ ಹೋಗೋದು, ನಾಲ್ಕು ದಿನ ಹೋಗೋದು, ಎರಡು ದಿನ ಬಿಡೋದು, ಹಂಗೆ ಮಾಡಕತ್ತಿದ್ದ. ಬೇಡ ಬೇಡ ಬಾರಪ್ಪ, ಮತ್ತು ನಮ್ಮ ಹೊಸ್ ಕುರಿ ಅದಾವು, ಮತ್ತು ಮುಂದೆ ತಿರುವವರು ಇಲ್ಲ, ಹಿಂದೆ ತಿರುವವರು ಇಲ್ಲ, ನಾವು ಎರಡು ಮುದ್ಕ ಮುದ್ಕಿ ಇದೀವಿ, ಅವನ್ನ ಕಾಯ್ಕೊಂತ ಹೋಗೋಣ ಬಾ ಅಂಥೇಳಿ ಕರ್ಕೊಂಬಂದು ಕುರಿಗೆ ಹಚ್ಚಿದ್ವಿ.
ಈಗ ಹನುಮಂತನ ಯಾರ ಯಾವ ಹೆಣ್ಮಕ್ಳು ನೋಡಿದ್ರೆ ಅಕ್ಕ ಅಕ್ಕ ಅಂತ ಕರಿತಿರ್ತಾನ್ರಿ. ನೀವು ಕಲ್ಸಿದ ಪಾಠ ಏನ್ರಿ ಅದ?
ಹ್ಞೂ ಯಾರು ಮತ್ತು ಎಕ್ಕ ಯವ್ವ ಅಂತೇಳಿ ಹೋಗೋದ್ರಿ. ಮತ್ತು ಒಂಟಕ್ಷರಲ್ಲೇ ಕರಿಯೋದ, ಹಂಗೆ ಕರಿಬಾರ್ದು.
ಎಸ್ ಎಸ್. ಹಾಂ ರೀ.
ಎಲ್ಲರೂ ಯಪ್ಪ ಅನ್ಬೇಕು, ಯವ್ವ ಅನ್ಬೇಕು, ಅಕ್ಕ ಅನ್ಬೇಕು, ತಂಗಿ ಅನ್ಬೇಕು. ಎಲ್ಲರ ನಮ್ಮ ಭಾವದಾಗ ಹೆಂಗೆ ಇರ್ತೈತಿ ಹಂಗೆ ಮಾತಾಡ್ಬೇಕು.
ನೀವು ಸಣ್ಣಾಗಿರ್ತಾ ಕಲ್ಸಿದ ಪಾಠ ರೀ ಅದು ಅವ್ರಿಗೆ.
ಹೌದು ಹೌದು. ನಾವು ಯಾವಾಗಿದ್ರು ಯಪ್ಪ ಅಣ್ಣ ಅನ್ಕೊಂತ ಬಂದೀವ್ರಿ ನಾವು.
ಹಾಂ ರೀ.
ನಮಗೆ ಹಂಗೆ ಏನು ಅನ್ನುವಂಥದ್ದು ನಮಗೇನು ಬರೋಂಗಿಲ್ಲ. ನಾವು ಕಲ್ತಿದ್ದ ಅದ ಪಾಠ. ನಾವು ಒಬ್ಬರ ಕೈಯಾಗ ಹೊಟ್ಟೆ ಕುಳಿಗೆ ದುಡಿದು ಬಂದಾರ, ಯವ್ವ ಯಕ್ಕ ಅನ್ಕೊಂತ.
ಇನ್ನೊಬ್ರು ಮನ್ಯಾಗ ದುಡಿದು ಬಂದವ್ರಿ ನೀವು.
ಹೌದು ಹೌದು. ನಾವು ಒಬ್ಬರ ಕೈಯಾಗ ದುಡಿದು ನಾವು ಊಟ ಮಾಡಿ, ಅವ್ರು ಕೊಟ್ಟಿದ್ದು ಊಟ ಮಾಡಿ, ಅವ್ರು ಎಲ್ಲ ಹುಡ್ರನ್ನ ಪರ್ನ ಎತ್ಕೊಂಡು ನಾವು ಬಾಳೆ ಮಾಡಿಕೊಂಡು ನಾವು ದುಡ್ಕೊಂತ ಬಂದಾರ. ಒಂದು ಕಿರೆ ಮಾರಿ ದುಡ್ದೀವಿ.
ಹಾಂ ರೀ.
ಎಂತಾದ ಬಿಟ್ಟು ಹೋದ್ರೂ, ಓಟ್ ಮನೆ ನನ್ನ ಮೇಲೆ ಬಿಟ್ಟು ಹೋದ್ರೂ ಇದ ಹೌದು ನನ್ನ ಮನೆ ಅಂತೇಳಿ ದುಡ್ಕೊಂತ ಬಂದೀವಿ. ಆದ್ರೆ ಮತ್ತೊಬ್ಬರದು ಅನ್ಯಾಯತನ ಮಾಡೋದು, ಎಲ್ಲಾರ ಒಂದು ಕಪಟ್ತನ ಮಾಡೋದು ಅಂತ ಏನು ಮಾಡಿಲ್ಲ ರೀ ನಾವು.
ಈಗ ನಮ್ಮ ಕಣ್ಣಿಗೆ ಕಾಣ್ತ್ರಿ ಮನಿ ಸಣ್ಣದೈತ್ರಿ, ಬಟ್ ಕೆಲವೊಂದಿಷ್ಟು ಮಂದಿ ಸುಳ್ಳು ಸುಳ್ಳು ಸುದ್ದಿ ಎಬ್ಸಾಕತ್ತಾರಲ್ರಿ, ಅದ್ರ ಬಗ್ಗೆ ಏನು ಯಾಕೆ ಇಷ್ಟಪಡ್ತೀರಿ?
ಹ್ಞೂ ಸು ಏ ಏನು ಮಾಡ್ಬೇಕ್ರಿ ಆ ಹೇಳೋದಕ್ಕೆ? ಏನು ಯಾರ್ದಂತೇಳಿ ಇಲ್ಲೇ ಹೇಳಾಕತ್ತೀವಿ, ನೀವು ಇದ್ರೆ ನಾವು ಹೇಳ್ತೀವಿ, ಹಿಂಗ್ಯಾಕೆ ಹೇಳಿದೆ ಅಂಥೇಳಿ ಎಲ್ಲಿ ಅಂತ ಹೇಳಕ್ಕೆ ಹೋಗ್ಲಿ ಅವ್ರು ಹೇಳಿದ್ದು ಹಂಗೆ ಇರ.
ಹೌದ್ರಿ. ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ತಮ್ಮ ಹೊಟ್ಟೆ ತುಂಬ್ಕೊ ಸಲುವಾಗಿ ಏನೇನೇ ಏನೇನೇ ಎಬ್ಸಾಕತ್ ಬಿಟ್ರಿ.
ಹಾಂ, ಎಬ್ಸಕ್ಕೆ ಹತ್ಯಾರ, ಏನು ಮಾಡ್ಬೇಕ್ರಿ? ನಾವು ಹಂಗೆ ಹೇಳಿಲ್ಲ, ಅವ್ರು ಎಬ್ಸ್ತಾರಂತಂದ್ರೆ ನಾವು ಏನು ಮಾಡ್ಬೇಕಪ್ಪ?
ಅಷ್ಟು ದುಡ್ಡೈತಿ ಇಷ್ಟು ದುಡ್ಡೈತಿ ಅಂತ ಎಬ್ಸಾಕತ್ತಾರ್ರಿ.
ಹಾಂ, ಎಬ್ಸಕತ್ತಾರ, ನಾವು ಏನು ಮಾಡ್ಬೇಕು? ನಾವೇನು ಹಿಂಗ್ಯಾಕೆ ಹೇಳಿದೆ ಅಂತ ಹೇಳಕ್ಕೆ ಹೋಗೋಣ? ಅವ್ರು ಹೋಗಿ ಹಿಂಗೆ ಹೇಳಿದ್ರೆ, ತಾನ ಹುಟ್ಟಿಸ್ಕೊಂಡು ಹೇಳಿದ್ರೆ ನಾವು ಏನು ಮಾಡ್ಬೇಕು? ನಮ್ದು ಹಿಂಗೈತೆ ನೋಡ್ರಿ ಮನೆ, ಇದ ತಗಡಿನ ಮನೆ.
ಇದೇ ಮನಿ ರೀ.
ಹ್ಞೂ,
ಇವೆಲ್ಲ ಅವಾರ್ಡ್ಗಳು ಏನ್ರಿ ಹನುಮಂತನ ಗೆದ್ದಿದ್ರಿ?
ಇದ ನೋಡ್ರಿ.
ಹಾ ರೀ.
ಹಾಂ, ಇವ ನಮಗೇನು ಬರ್ತಾರೆ ನೋಡ್ರಿ, ಅದ ಒಂದು ನಮ್ದು ಹೊಲ ಮನೆ,
ಹಾ ರೀ. ಮಂದಿ ನೋಡಾಕ್ ಬಂದ್ರ ಅದ ಅವ್ರ ಆಸ್ತಿ ಅಂತೀರಿ.
ಅದ ಒಂದು ಹೊಲ ಮನೆ ನಮ್ದು.
ಹಾ ರೀ.
ಮತ್ತೊಂದು ಏನಿಲ್ಲ, ಒಂದು ಕಪ್ ಚಹಾ ಕುಡ್ದು ನನ್ನ ಮನ್ಯಾಗ ಒಂದು ನೀರು, ಒಂದು ಚರಿಗೆ ನೀರು ಕುಡಿತಾರಲ್ಲ, ಅದ ಒಂದು ಆಸ್ತಿ ನನಗೆ. ಇದು ಊರು ಹೊರ್ಗಲ್ ಮನೆಗೆ ನಮ್ಮ ಮಗ ಹೋಗ್ಯಾನ ಅಂತೇಳಿ ಬರ್ತಾರೆ ರೀ ಅವ್ರು. ಅಲ್ಲಿಕ್ರ ಅವ್ರೇ ಯಾಕೆ ಬರಕ್ಕೆ ಹೋಗಿದ್ರಿ ಇಲ್ಲಿ ಇಲ್ಲಿ ಮಠ?
ಹೌದೌದು.
ಅವ್ರು ಏನು ಬರ್ತಾರಲ್ಲ, ಅದ ಒಂದು ಆಸ್ತಿ ನಮಗೆ.
ಒಟ್ಟು ಜನನ ಆಸ್ತಿ ರೀ ನಿಮ್ಗೆ.
ಹೌದು ಹೌದು, ಇಷ್ಟ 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 ನಾವು ಗಳಿಸಿದ್ದೆ ಇಷ್ಟ ಸಾಕ್ರಿ.
ಹನುಮಂತ ಗಳಿಸಿದ ಇಷ್ಟ ರೀ, ಜನರನ್ನ ಗಳಿಸ್ಬಿಟ್ಟಾರ್ರಿ. ಮೊನ್ನೆ ನೀವು ಹೋಗಿದ್ರಲ್ರಿ ಮನಿಗಿರಿ, ಬಿಗ್ ಬಾಸ್ ಮನಿಗಿರಿ, ಅವಾಗ ಹೆಂಗ ಅನ್ಸಿದ್ರಿ, ಎಕ್ಸ್ಪೀರಿಯನ್ಸ್ ಹೆಂಗಿತ್ರಿ?
ಆ ಅದು ನಾವು ಆ ಮನೆಗೆ ನೋಡಿ ನಾವು ಕಣ್ಣ ಕುಕ್ಕದಂಗೆ ಆತ್ರಿಪ್ಪ ಅಂತ ಮನೆ ನಾವು ನೋಡಿಯಲ್ಪ.
ಅಂದ್ರೆ ಅಂತ ಲೋಕ ನೋಡಿಲ್ಲಲ್ರಿ ನೀವು? ಹಾ ರೀ.
ನಾವು ಅಡವ್ಯಾಗಿರೋರು, ಕುರಿಯಾಗಿರೋರು, ನಾವು ನೋಡಿಯಲ್ಲ.
ಹ್ಮ್.
ಹಾಂ, ಅದನ್ನ ನೋಡಿ ನಮಗೆ ಏನಪ್ಪ ಇದು, ನಮಗೆ ಮಾತಾಡಕ್ಕೆ ಬರಲಿಲ್ಲ ರೀ.
ಹೌದು ಹೌದು, ನಾವು ನೋಡಿದ್ರಿ, ನಿಮ್ಮ ಮುಗ್ಧತೆ ಎದ್ ಕಾಣಿದ್ರಿ ಅಲ್ಲಿ.
ಹಾಂ, ಹ್ಞೂ ರೀ, ನಾವು ಮಾತಾಡ್ಲಿಲ್ಲ, ನಮಗೆ ಮಾತಾಡಕ್ಕೆ ಬರಲಿಲ್ಲ, ಹೆದರಿದೀವಿ ರೀ ನಾವು.
ಹಾ ರೀ. ಹಾ ರೀ.
ಹೌದು ರೀ.
ಈಗ ಧನರಾಜ್ ಅವರ ಹನುಮಂತ ಅವ್ರ ಜೊತೆ ಪೂರಾ ಕ್ಲೋಸ್ ಇದ್ರಿ, ಅವ್ರು ಹೊರಗೆ ಬಂದ್ರಿ, ಹೆಂಗ ಅನ್ಸೈತಿ?
ಹ್ಞೂ, ಏನು ಮಾಡ್ಬೇಕ್ರಿ ಮತ್ತು? ಅವ ಅವನ ಹಣೆ ಬಾರ ಅಷ್ಟು, ಬಾಕಿಯಾರ ಹಣೆ ಬಾರ ಇಷ್ಟು, ಮತ್ತೊಬ್ರ ಹಣೆ ಬಾರ ಹೆಂಗೆ ಹೆಂಗೆ ಹಣೆ ಬಾರ ಐತಿ, ಅವ್ರವ್ರ ಹಣೆ ಬಾರದ ಮ್ಯಾಗ ಹೋಗೋದಲ್ರಿ.
ಹಾ ರೀ.
ಅವ್ರು ಬಂದ್ರೆ ಅವ್ರು ಬಂದು ಅವನು ಬರ್ಬೇಕನ್ನೋದು ಕಷ್ಟ ಐತೆ ನಮಗೆ, ಏನಿಲ್ಲ, ಎಲ್ಲಾರು ಬರೋದು ಅಷ್ಟೇ,
ಹಾ ರೀ. ಯಾರು ಒಟ್ಟು ಯಾರೋ ಒಬ್ರು ಗೆದ್ರೆ ಸಾಕಂತೀರಿ ನೀವು?
ಯಾರು ಗೆದ್ರು ಅಷ್ಟೇ.
ಹಾ ರೀ.
ನಾವು ಅಂತೀವಲ್ಲ ಮೊದ್ಲೇಕ್ಲಿದ್ದಾನೆ, ಯಾರು ಬಂದರು ಎಲ್ಲಾರು ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯಾರು ಮಕ್ಕಳು ಅದ ಸಮಾನ. ನಾವು ಮೊನ್ನೆ ಹೋದ್ರೂ ಇದ ಮಾತ ಅಂದ್ ಬಂದೇವು ನಾವು.
ಹಾ ರೀ.
ಹೌದು, ಮೊನ್ನೆ ಹೋದ್ರು ಯಾರು ಗೆದ್ರು ಎಲ್ಲಾರು ಚಂದಾಗಿ ಕಡ್ದಾಡ್ದಂಗೆ ನ್ಯಾಡ್ದಂಗೆ ಎಲ್ಲಾರು ಅಣ್ಣ ತಮ್ಮ ತಂಗಿ ಆಗಿ ಬರ್ರಿಪ್ಪ, ಯಾರು ಕುಟಾಗಿ ಏನು ಮಾಡಬೇಡ್ರಿ, ಎಲ್ಲಾರು ನಮ್ಮಾರ ಅಂತ ಹೇಳಿ ಬಂದ್ಬಿಟ್ಟಿವಿ.
ನಮಸ್ಕಾರಪ್ಪ.
ಹನುಮಂತನವ್ರು ಸೀದಾ ಬಿಗ್ ಬಾಸ್ ಫಿನಾಲೆ ಹೋಗ್ಬಿಟ್ಟಾರಲ್ರಿ, ಹೆಂಗ ಅನ್ಸಾತೈತ್ರಿ?
ಚಲೋ ಅನ್ಸಾಕತೈತೆಪ್ಪ, ಖುಷಿನೂ ಅನಿಸ್ತೈತಿ, ಎಲ್ಲ ಚಲೋ ಅನ್ಸಾಕತೈತಿ.
ಹಾ ರೀ. ಗೆಲ್ಬೋದು ಅಂತೀರಿ, ಮ ಜನರ ರೆಸ್ಪಾನ್ಸ್ ಹೆಂಗೈತ್ರಿ ಹೊರಗೆ?
ಎಲ್ಲಾರು ಗೆದ್ದು ಬರ್ಬೇಕು ಅನ್ನಕತ್ಯಾರ.
ಹಾ ರೀ.
ಯಾರು ಗೆದ್ದರು ಅಷ್ಟೇ ನಮಗಪ್ಪ.
ಯಾರು ಗೆದ್ರು ಅಷ್ಟ ಅಂತೀರಿ. ಊರಾಗ ಹೆಂಗೈತ್ರಿ ಜನ, ಏನ್ ಮಾ ಏನ್ ಮಾತಾಡತ್ರಿ?
ಯಾ ಮಾತಾಡ್ತಾರ, ಚಲೋ ಆಡಾಕತ್ಯಾನ, ಗೆದ್ದು ಬರ್ತಾನಂತ ಅಂತಿರ್ತಾರ.
ಹಾ ರೀ.
ಎಲ್ಲ ಒಳ್ಳೇದೈತಿ ಅನ್ನಕತ್ಯಾರ, ಎಲ್ಲ ಚಲೋನ ಐತಿ. ಎಲ್ಲಾರು ಅಷ್ಟೇ, ಯಾರ ಮಕ್ಕಳು ಗೆದ್ದು ಬಂದರೂ ಅಷ್ಟೇಯಪ್ಪ, ನಮ್ಗೆ ಒಳ್ಳೇದೈತಿ, ಚಂದ ಕ
ಮೊನ್ನೆ ನೀವು ಹೋಗಿದ್ರಲ್ಲ ಬಿಗ್ ಬಾಸ್ ಮನೆಗೆ ರೀ, ಏನೇನು ಹೇಳ್ಬೋದ್ರಿ ಹನುಮಂತನಾಗ್ರಿ?
ಹ್ಞೂ ಏನ ನಾನೇಪ್ಪ, ಊಟ ಮಾಡಿ ಆರಾಮಿರಪ್ಪ, ಭಾಳ ಸೊರ್ಗಿದ್ದಿ, ಹಿಂಗ್ಯಾಕಾಗಿದ್ದಿ ಅಂಥೇಳಿ ಬಂದೆ.
ಹಾಂ ರೀ.
ಮತ್ತು ಇನ್ನೇನು ಹೇಳೋದೈತಿ?
ಅಡಿಗೆ ಏನೇನು ತೊಗೊಂಡು ಹೋಗಿದ್ರಿ ಹನುಮಂತನಾಗಿ ಇಷ್ಟ ಆಗಿದ್ದು ಏನೇನು ತೊಗೊಂಡು ಹೋಗಿದ್ರಿ?
ಅಡುಗೆ ಹನುಮಂತಗೆ ಇಷ್ಟ ಆಗಿದ್ದು ಮಿಜ್ಜಿ ಹಿಂಡಿ, ಶೇಂಗದ ಚಟ್ನಿ, ಮುಳ್ಗಾಯಿ ಪಲ್ಯ, ಮಡ್ಕೆ ಕಾಳು, ರೊಟ್ಟಿ ಒದ್ದಿದ್ದೆ. ಎಲ್ಲರಿಗೂ ಊಟ ಕೊಟ್ಟು ಬಂದೆಪ್ಪ. ಒಂದು ದೋಸ್ತಿದ್ದು ಚಲೋ
ಹೆಂಗೆ ಅನ್ಸಿದ್ರಿ ಹೊಸ ಪ್ರಪಂಚವನ್ನು ನೋಡ್ದಂಗೆ ಹೆಂಗೆ ಅನ್ಸಿದ್ರಿ ಅದು ಬಿಗ್ ಬಾಸ್ ಮನೆ ಅದು?
ಚಲೋ ಅನ್ನಿಸ್ತಪ್ಪ. ಬಿಗ್ ಬಾಸಿನ ಮನೆ ಚಲೋ ಅನ್ನಿಸ್ತು, ಭಾಳ ಇಷ್ಟ ಕೊಟ್ಟಿವಿ.
ಹಾಂ ರೀ.
ನಮ್ಮ ಮನೆ ಇಂಥದ್ದು ತಗಡಿಂದಿದ್ರು ಭಾಳ ಇದು ಚಿತ್ರ ಪಿತ್ರ ಮಾಡ್ಯಾರಪ್ಪ, ಯಾವಾಗ ಹಾಕ್ಸಾನ ಹಂಗೆ ಹಿಂಗೆ ಅಂಥೇಳಿ ಬಂದೆಪ್ಪ. ಇನ್ನೇನು ಹೇಳೋದೈತಿ? ಹ್ಞೂ
ಬಿಗ್ ಬಾಸ್ ಕಂಟೆ ಅಲ್ಲಿದ್ದಾಗ ರೀ ಯಾರ ನಿಮ್ಮ ಜೊತೆ ಚಲೋ ಜಾಸ್ತಿ ಮಾತಾಡಿದ್ರಿ ಕಂಟೆಸ್ಟೆಂಟ್ ರೀ ಒಳಗಿದ್ದವ್ರಿ ಮೊನ್ನೆ ಹೋದಾಗ ರೀ?
ಹುಡ್ರ ಅವರು ನಮ್ಮ ಕೂಡ ಅಷ್ಟೂರು ಹೆಂಡು ಕುಂದರ್ಸ್ಕೊಂಡು ಅಡ್ಕೆ ಹಾಕೊಂಡಿದ್ದೀವಿ, ಮಾತಾಡಿದ್ದೀವಿ, ಎಲ್ಲಾರು ಚೆಂದಾಗ ಮಾತಾಡಿದ್ರಿ.
ಹಾಂ ರೀ. ಹಾಂ ರೀ.
ಒಬ್ಬರ ಕೂಟ ಏನು ಮಾತಾಡಿಲ್ಲ ನಾವು, ಅಷ್ಟೂರು ಅಷ್ಟ ಅಂಥೇಳಿ ಎಲ್ಲಾರು ಕರ್ಕೊಂಡು ಕುಂತೀವಿ, ಊಟ ಮಾಡಿದ್ವಿ, ಎರಡು ಅಡ್ಕೆ ಹಾಕೊಂಡು ಮುಂಜಾನೆ ಎದ್ದು ನಾಷ್ಟ ಮಾಡಿದ್ವಿ, ಎಲ್ಲ ಇದ್ದು ಬಂದೀವಪ್ಪ. ಒಂದು ಆಟ ಆಡಿದರು ಮತ್ತು ಮತ್ತು ಒಂದು ಆಟ ಆಡಿಂದ ನಮಗೂ ಮಾತಾಡಕತ್ತಿದ್ರು, ಯಾ ಹಳ್ಳಿ ಮಂದಿ ರೀ, ಏನು ಮಾತಾಡನ್ರಿಯಪ್ಪ, ನಮಸ್ಕಾರ ಹೋಕ್ಕೀವ್ರಿ ಅಂತಂದು.
ನಿಮ್ಮ ಭಾಷೆದಾಗ ಏನೋ ಮಾತಾಡಿದ್ರಲ್ರಿ ಹನುಮಂತನ ಜೊತೆ ರೀ, ಏನು ಹೇಳಿ ಬಂದ್ರಿ?
ನಮ್ಮ ಭಾಷೆದಾಗ ಏನು ಆರಾಮ್ರ ರೇ ಬೇಟಾ, ಈ ಕಾ ಉತ್ತರ ರೋಚಿ ಧಾಪನ್ ಬಾಟಿ ಖಾಲೇನ್ರ ಅಂತಂದೆ.
ಹಾಂ ರೀ. ರೊಟ್ಟಿ ತಿಂದು ಸ್ವಲ್ಪ ಹೊಟ್ಟೆ ತುಂಬಂತಿ ಅಂತಂದ್ರಿ ರೀ?
ಹ್ಞೂ ಹಾಂ ಹಿಂಗಂದು ಬಂದೆ. ಆರಾಮಿರಂದೆ, ಬರ್ತೀನಪ್ಪ ಆರಾಮಿರು, ಇನ್ನೂ ಒಂದು ಎರಡು ಮೂರು ವಾರ ಉಳ್ದಿಲ್ಲ, ಚೆಂದಾಗಿ ಎಲ್ಲಾರು ಅಣ್ಣ ತಮ್ಮರಾಗಿ ಆಟ ಆಡಿ ಬಾ ಅಂದ್ವಿ.
ಹಾಂ ರೀ.
ಇನ್ನೇನೈತೆ ಅನ್ನೋದು ಹಿಂಗೆ ಹೇಳಿ ಬಂದ್ವಿ.
ಈಗ ಕೆಲವೊಂದಿಷ್ಟು ಮಂದಿ ಸುಳ್ಳು ಸುಳ್ಳು ಸುದ್ದಿ ಎಬ್ಸಾಕತ್ತಾರಲ್ರಿ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನಪ್ಪ ಸುಳ್ಳನ್ನಾರು ಯಾಕೆ ಅನ್ಕೊಳ್ರಾಗ ನಾವು ಏನು ನಾನು ಅವ್ರಿಗೆ ಹೇಳಾರೀಗ ಹೇಳಂತ ನಾವೇನು ಕಲಸ್ ಬಂದಿಲ್ಲ, ಅವ್ರಿಗೆ ಏನಾರ ಆಗಿರ್ಬೇಕು ಅನ್ಕೊಂತ ಅಡ್ಡಾಡಕತ್ತಿದಾರ, ಯಾಕೆ ಅನ್ನುವಾಳ್ರಾಕ? ನಮ್ಮ ಪೂರ್ತಿ ನಾವು ಅಂಕಾರ ನಮ್ಮ ಮನ್ಯಾಗ ನಾವು ಏನು ಇದ್ದಿದ್ದು ಬಂದಾರಿಗೆ ಬಾ ಅಂತೀವಿ, ಕುಂದ್ರಂತೀವಿ, ಹೋಗಂತೀವಿ, ನಾವು ಏನಂತ ಹೇಳನಪ್ಪ ಅವ್ರಿಗೆ? ಹಂಗೆ ಹೇಳಂತ ನಂದಿಲ್ಲ, ಯಾಕೆ ಅನ್ಕೊಳ್ರಾಕ,
ಜನ ಏನು ಅನ್ಕೊಂತಾರ ಅನ್ಕೊಲ್ರಿ, ಓಟ್ ಮಾಡೋರು ಅವರ ಅನ್ಕೊಳ್ಳೋರು ಅವರ ರೀ.
ಯಾಕೆ ಅನ್ಕೊಳ್ರಾಕ ಅವ್ರು
ಕೆಲವೊಂದ್ ಸತಿ ಸುದೀಪ್ ಅವರ ಇದ ಮಾಡ್ದ ಇದ ಬೈತಿರ್ತಾರೆ ಎಲ್ಲರಿಗೂ, ಅವಾಗ ನಿಮ್ಗೆ ಏನಾರ ಕೆಟ್ಟ ಅನ್ಸ್ತೈತ್ರಿ ಹನುಮಂತ ಅವ್ರಿಗೆ ಹೋಗಿ?
ಯಾಕೆ ಕೆಟ್ಟ ಅನ್ನಿಸ್ತೈತೆ?
ಹಾಂ ರೀ.
ಚಲೋ ಅಂತಾನ.
ಹಾಂ ರೀ.
ಇಲ್ಲಿ ನಮ್ಮ ಮನ್ಯಾಗ ಏನಾರು ಕೆಟ್ಟ ಆದ್ಗಟ್ಲೆ ನಾವು ಅನ್ನಂಗಿಲ್ಲ, ಮಕ್ಳಿಗೆ ಹಂಗೆ ಬುದ್ಧಿ ಹೇಳ್ತಾನೆ, ಯಾವ್ದು ಕೆಟ್ಟಲ್ಲ.
ತಂದೆ ತಾಯಿ ಸ್ಥಾನದೊಳಗೆ ನೋಡ್ತೀರಿ ಅವ್ರು.
ಹಾಂ ನೋಡ್ತೀವಿ.
ಹ್ಞೂ. ಸ್ವಲ್ಪ ಮನಿ ತೋರ್ಸಿ ಬರ್ರಿ, ತಗೋ ಬರ್ರಿ, ನೀವು ಮುಂದೆ ಬರಮ್ಮ.
ಬರ್ಪ.
ಇದು ಅಡುಗೆ ಮನೇನ್ರಿ? ಹಾಂ ರೀ.
ಹ್ಞೂನಪ್ಪ, ಇದು ಅಡುಗೆ ಮನೆ ನೋಡಿ, ಇಷ್ಟು ಬಿಳೆ ಅದ್ ಮಾಡ್ಕೊಂಡಿವಿ, ಇದು ಅಡುಗೆ ಮನೆ.
ಹಾಂ ರೀ. ನೀವು ಊಟ ಎಲ್ಲ ಇಲ್ಲೇ ಕುಂತು ಊಟ ಮಾಡ್ತೀರಿ?
ಇಲ್ಲೇ ಕುಂತು ಊಟ ಮಾಡ್ತೀಪ ನಾವು.
ಹಾಂ. ಅದಕ್ಕೆ ಹನುಮಂತ ಅವ್ರು ಕುರ್ಚಿ ಮ್ಯಾಗ ಕುಂದ್ರಂಗಿಲ್ರಿ, ಟೇಬಲ್ ಮ್ಯಾಗ ಕುಂದ್ರಂಗಿಲ್ರಿ.
ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲೇ ಕುಂದಿರ್ತೀವಿ, ಕುರ್ಚೆ ಪುರ್ಚೆ ಇಲ್ಲ ನಮ್ಗೆ, ನೆಲದ ನೆಲದ ಮೇಲೆನ ಕುಂದ್ರಾನ
ಹಾಂ ರೀ. ಹಾಂ ರೀ. ಹಾಂ. ಇದ ಇದ್ರ ಸಗಣಿಯಿಂದ ಸಾರ್ಸಿದ್ರಿ ಇದು ನೆಲ, ಹೌದಿಲ್ರಿ?
ಸರ್ಸ್. ಹೌದು ಹೌದು, ಇಷ್ಟು ಸರ್ಸಿದ್ ಮಾಡ್ಕೊಂಡಿವಪ್ಪ ನಾವು.
ಹ್ಞೂ ಹ್ಞೂ. ಹಾಂ ರೀ.
ಇದ ನೋಡು ಹನುಮಂತನ ಮನೆಯಪ್ಪ.
ಇದಿಷ್ಟ ಸಣ್ಣ ಮನಿ ರೀ, ಆದ್ರೆ ಕೆಲವೊಂದಿಷ್ಟು ಮಂದಿ ಬಿಲ್ಡಿಂಗ್ ಐತಿ, ಅದೈತಿ, ಇದೈತಿ, ದೊಡ್ಡ ದೊಡ್ಡ ಆರ್ ಸಿ ಸಿ ಅವ್ರ ಹಾಕ್ಸ್ಕೊಡ್ಬೇಕಂತೀರಿ?
ಅವ್ರ ಹಾಕ್ಸ್ಕೊಡ್ಬೇಕು ನನಗೆ. ಹೌದು, ಹಿಂಗಂತಾರ ನೋಡು, ಅವ್ರ ಹಾಕ್ಸ್ಕೊಡ್ಬೇಕು ನಮ್ಗೆ.
ಹಾಂ ರೀ.
ಕಣ್ಣಾಗೇನು ಮತ್ತು ತಗಡಿನ ಮನೆ ಕಾಣಕತ್ತಿಲ್ಲೇನು ಅವ್ರಿಗೆ?
ಹಾಂ, ತಗಡ ಐತಿ ಬಿಡ್ರಿ ಮ್ಯಾಗ.
ಎಲ್ಲ ಪೂರ್ತಿ ತಗಡ.
ಹಾಂ ರೀ.
ಅವ್ರು ಹೆಂಗಂತಿದಾರ ಯಾಕೆ ಅನ್ಕೊಳ್ರಾಗ, ಅವ್ರು ತಂದು ಹಾಕಿಸ್ಕೊಳ್ರಾಗ ನಮ್ಗೆ.
ಹಾಂ ರೀ.
ನಮಗೂ ಬೇಸೆ ನಮಗೂ ಬೇಸಿ ಆತು.
ಅವ್ರು ಬಂದು ಹಾಕ್ಸ್ಲಿ ಅಂತೀರಿ? ಈ ಹೊರಗೆ ಬರ್ರಿ, ಸ್ವಲ್ಪ ಹೊರಗೆ.
ಹಿಂಗಂದ್ಗಟ್ಲೆನ ಹಾಪಾಕೈತಿ ತಲಿ.
ಹಾಂ ರೀ, ತಲೆ ಕೆಡ್ತೈತಂತೀರಿ? ಹಾಂ ರೀ.
ಹೌದು, ಇದು ಪೈಖಾನಿ ನೋಡಪ್ಪ.
ಇದು ಪಾಯ್ಕಾನಿ ರೀ.
ಹ್ಞೂ, ಇದು ಮುಸ್ರಿ ತಿಕ್ಕದ. ಹ್ಞೂ, ಇಲ್ಲಿಂದ ಇತ್ತಾಗ ಜಾಗೆ.
ಇದು ಮುಸ್ರಿ ತೆಗ್ಗಿ ಜಾಗ. ಹಾಂ ರೀ. ಇಲ್ಲಿಂದ ಇಷ್ಟ ಆಗೈತೆ ಜಾಗ ರೀ.
ಹಾಂ, ಇಷ್ಟ ನಮ್ದು, ಅತ್ತಾಗಲ್ಲ
ಹಾಂ ರೀ. ಇದು ಜಾಗ ನಿಮ್ದು ರೀ?
ಅತ್ತಾಗಲ್ಲ ನಮ್ದು, ಇದ ಇಷ್ಟ.
ಹಾಂ ಹಾಂ
ಸುಲಾಪ್ ಏನಿದು ಹೊರಗ್ಲಿಂದ ಸುಲಾಪ್ ಕಾಣ್ತೈತಿ, ಎಲ್ಲ ತಗಡ, ಪೂರ್ತಿ ತಗಡ ಯಪ್ಪ.
ಹಾಂ, ತಗಡ ಅಂತೀರಿ? ಹಾಂ ರೀ.
ಇಷ್ಟು ಹಾಕ್ಸ್ಬೇಕಂದ್ರ ಏಳು ಹನ್ನೊಂದು ಆಗೈತಪ್ಪ. ಕುರಿ ಕಾಯ್ಕೊಂತ ಕುರಿ ಕಾಯ್ಕೊಂತ ಹಾಕ್ಸಿವಿ, ಏನು ಮಾಡೋಣ.
ಕುರಿ ಕಾಯ್ಕೊಂತ ಕಷ್ಟಪಟ್ಟು ಮಾಡಿರಿ. ಹಾಂ ರೀ.
ಹಂಗ ಮರಿ ಮಾರೋದು, ತೊಗೊಂಬಂದು ಕೊಡೋದು, ಹಾಕೋದು. ಇಲ್ಲಿಕ್ರ ಮರಿ ಮಾರಲ್ಲಿ ಮಟ ಅಲ್ಲೇ ಬಂದು ಬೀಳೋದು.
ಹ್ಞೂ.
ಆರು ಏಳು ವರ್ಷ ಪಿಲ್ಲಿನ ಚಾಕ್ ಬಿಡ್ಸಿ
ಆರೇಳು ವರ್ಷ ಮಟ ನಡದೈತ್ರಿ ಹಂಗೆ ಒಟ್ಟ ಸಣ್ಣ ಹಂಗೆ ರೀ.
ಹಂಗೆ ಬಿದ್ದಿತ್ತು. ಹ್ಞೂ, ಆ ಬಳಕೆ ಇತ್ತಾಗ ಹಂಗೆ ಮರಿ ಪಡಿ ಮಾಡ್ಕೊಂತ ಹನುಮಂತು ಜಿ ಕನ್ನಡದಾಗ ಹೋದ.
ಹ್ಞೂ ಹ್ಞೂ
ಮನೆ ಓಪನಿಂಗ್ ಆತ, ಅಲ್ಲಿಂದ ಬಂದ.
ಹ್ಞೂ
ಇಲ್ಲಿ ಬ ಆ ಮನೆ ಭಾಳ ಸಣ್ಣದೈತಿ, ಅದು ಬಿದ್ದೈತಿ.
ಹ್ಞೂ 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 ಹ್ಞೂ
ಇಮ್ ಇಲ್ಲೇ ಬಂದು ಸೇರ್ಕೊಂಡಿವಿ.
ಹ್ಞೂ ಹ್ಞೂ
ಹಳೆ ಮನೆ ಅಲ್ಲೇ ಐತಿ.
ಹನುಮಂತ ಅವ್ರ ನಕಲಿ ಮಾಡ್ಕೋತ ಹೇಳ್ತಾರೋ ಏನು ಗೊತ್ತಿಲ್ರಿ. ಹೊರಗೆ ಹುಡುಗಿ ಅದಾಳ್ರಿ, ಬೀಗ್ತನದಾಗ ಕನ್ಯಾ ಅದು ಏನು ನೋಡಿರೇನ್ರಿ?
ಏನು ನೋಡಿಲ್ ಬಿಡಪ್ಪ, ಅವ ಎಲ್ಲಿ ಹೋದ್ರು ಬರೀ ಹಂಗೆ ಇದ ನಕಲಿ ಇದ ಹುಡುಗಾಟದಾಗ ಇರ್ತಾನ, ಏನೇನ ಹೇಳ್ಕೊಂತಿರ್ತಾನ.
ಹಾಂ, ನಕಲಿ. ಹಾಂ, ಒಟ್ಟು ನಕಲಿ. ಹಾಂ,
ಕನ್ಯಾ ನೋಡಿ ಬಂದಾರ್ಗತೇನ ತಿಳ್ಕೊಬೇಕು, ಹಂಗೆ ಮಾಡ್ತಾನೆ.
ಹೊರಗಿನ ಮಂದಿ ತಿಳ್ಕೊಬೇಕಂತೀರಿ.
ಹ್ಞೂ, ಏನು ಮಾಡ್ತಾನೆ.
ನಕಲಿ ಮಾಡ್ತಾನ್ರಿ, ನೀವೇನು ನೋಡಿಲ್ರಿ? ಹ್ಞೂ ಹ್ಞೂ.
ಇಲ್ಲಯ್ಯಪ್ಪ, ನಾವು ನೋಡಿ.